Welcome to Sunil Silk Sarees ಧರ್ಮಸ್ಥಳ. ನಾನಿವತ್ತು ಸುನಿಲ್ ಸಿಲ್ಕ್ ಸ್ಯಾರೀಸ್ನಲ್ಲಿ Royal Rajsutra ಸ್ಯಾರಿನ ತಂದಿದ್ದೇನೆ. ಈ ಸ್ಯಾರಿಯನ್ನು ನಾವೀಗ ನೋಡುವ. ನೋಡಿ, Royal Rajsutra ಸ್ಯಾರಿಯಲ್ಲಿ ನಮ್ಮಲ್ಲಿ ಒಟ್ಟು ಈಗಾಗಲೇ ಏಳು ಸ್ಯಾರಿ ಅವೈಲೇಬಲ್ ಇದೆ. ಇದರಲ್ಲಿ ಆಲ್ರೆಡಿ ಎರಡು ಸ್ಯಾರಿನ ಬೆಳ್ತಂಗಡಿಯ ಕಸ್ಟಮರ್ ಒಬ್ರು ಪರ್ಚೇಸ್ ಮಾಡಿದ್ದಾರೆ. ಯೆಲ್ಲೋ ಕಲರ್ ಸ್ಯಾರಿ, ಆಮೇಲೆ ಪಿಂಕ್ ಕಲರ್ ಸ್ಯಾರಿ ಇದು. ಇದು ಬ್ಲೂ ಕಲರಲ್ಲಿ ಬಂದಿದೆ. ಇದೊಂದು ಗ್ರೀನ್ ಕಲರಲ್ಲಿದೆ. ನೋಡಿ, ಇದು ಕೂಡ ಗ್ರೀನ್ ಕಲರಲ್ಲೇ ಇದೆ. ಇದು ಪರ್ಪಲ್ ಕಲರಲ್ಲಿದೆ ಹಾಗೂ ಇದು ಪಿಂಕ್ ಕಲರಲ್ಲಿದೆ. ಇದರಲ್ಲಿ ಪಿಂಕ್, ಪರ್ಪಲ್ ಮತ್ತು ಗ್ರೀನ್, ಯೆಲ್ಲೋ ತುಂಬಾ ಚೆನ್ನಾಗಿ ಕಾಣುವಂತಹ ಸ್ಯಾರಿಗಳು. ಪ- ಪಲ್ಲು, ಬ್ಲೌಸ್ ಪೀಸ್ ಹೇಗಿದೆ ಅಂತೇಳಿ ನಾವೀಗ ಉ- ಈ ಸ್ಯಾರಿಯನ್ನು ಓಪನ್ ಮಾಡಿ ನೋಡುವ. ಈ ಸ್ಯಾರಿದ್ದು ಮೈ ಫುಲ್ ಈ ರೀತಿಯಾಗಿದೆ, ಡಿಸೈನ್ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಸ್ಮಾಲ್ ಜೆರಿ ಬಾರ್ಡರ್ ಇದೆ. ಮೈ ಫುಲ್ಲು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಈ ಸ್ಯಾರಿಗೆ ಪ್ಲೈನಲ್ಲಿ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ನಮಗೆ ಬ್ಲೌಸ್ ಮೇಲೆ ವರ್ಕ್ ಬೇಕಿದ್ರೆ ನಮಗೆ ಮಾಡಿಸ್ಕೊಳ್ಬೋದು. ಹಾಗೂ ನೋಡಿ, ಸ್ಮಾಲ್ ಜರಿ ಬಾರ್ಡರ್ ಇದೆ. ಈ ಸ್ಯಾರಿದು ಪಲ್ಲು ನಾವೀಗ ನೋಡಿ. ಇದು ಈ ಸ್ಯಾರಿದು ಪಲ್ಲು. ಪಲ್ಲು ಈ ರೀತಿಯಾಗಿ ಬರುತ್ತೆ. ಇದು ಸ್ಯಾರಿ ಹೇಗೆ ಅಂತ ಹೇಳಿದ್ರೆ, ತುಂಬಾನೇ ಸ್ಮೂತ್ ಫ್ಯಾಬ್ರಿಕ್. ಇದನ್ನು ಡೈಲಿ ವೇರ್ ಕೂಡ ಮಾಡ್ಬೋದು. ಈ ಸ್ಯಾರಿನ ತುಂಬಾನೇ ಚೆನ್ನಾಗಿದೆ ಮತ್ತೆ ನಾವು ಉಟ್ಟಾಗ ರಿಚ್ ಲುಕ್ ಅನ್ನ ಕೊಡುತ್ತೆ. ಇದರಲ್ಲಿ ಎರಡು ಪಿಂಕ್ ಸ್ಯಾರಿನ ಬೆಳ್ತಂಗಡಿ ಕಸ್ಟಮರ್ ಒಬ್ರು ಪರ್ಚೇಸ್ ಮಾಡಿದ್ದಾರೆ. ಈ ಸ್ಯಾರಿನ ನಾವು ಡೈಲಿ ವೇರ್ ಕೂಡ ಮಾಡ್ಬೋದು. ನಾನು ತೋರಿಸಿದ Royal Rajsutra ಸ್ಯಾರಿನಲ್ಲಿ ನಿಮಗೆ ಯಾವ್ದಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ಸ್ಯಾರಿನ ಬುಕ್ ಮಾಡ್ಕೊಳ್ಬೋದು. Thank you for watching.